ಕೇವಲ ಎರಡೇ ಎರಡು ಲವಂಗ ನಮ್ಮ ಅದೃಷ್ಟವನ್ನು ಬದಲಾಯಿಸುತ್ತೆ ಅಂದರೆ ನೀವು ನಂಬ್ತೀರಾ ಸ್ನೇಹಿತರೆ? ನಂಬಲೇಬೇಕು ಸ್ನೇಹಿತರೆ. ಏಕೆಂದರೆ ಮಹಾಲಕ್ಷ್ಮಿಗೆ ಇಷ್ಟವಾಗುವಂತಹ ವಸ್ತುಗಳಲ್ಲಿ ಲವಂಗವೂ ಕೂಡ ಒಂದು. ಈ ಲವಂಗ ನಮ್ಮ ಕೆಲವೊಂದು ಸಮಸ್ಯೆಗಳಿಗೆ ಪರಿಹಾರವನ್ನು ಸಹ ಒದಗಿಸಿಕೊಡುತ್ತೆ. ಅಡುಗೆ ಮನೆಯಲ್ಲಿರುವ ಲವಂಗಕ್ಕೆ ನಮ್ಮ ಜೀವನವನ್ನು ಬದಲಾಯಿಸುವ ಶಕ್ತಿ ಇದೆ ಅಂದರೆ ನಾವ್ಯಾಕೆ ನಮ್ಮ ಮನೆಗೋಸ್ಕರ, ನಮಗೋಸ್ಕರ, ನಮ್ಮ ಸಮೃದ್ಧಿಗೋಸ್ಕರ ಈ ಲವಂಗದಿಂದ ಕೆಲವೊಂದು ಉಪಾಯಗಳನ್ನು ಮಾಡಬಾರ್ದು ಹೇಳಿ? ಸೊ ಇವತ್ತಿನ ವಿಡಿಯೋದಲ್ಲಿ ಲವಂಗದ ಕೆಲವೊಂದಿಷ್ಟು ಉಪಾಯಗಳನ್ನು ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಅಡುಗೆ ಮನೆಯಲ್ಲಿ ಇರುವಂತಹ ಲವಂಗಕ್ಕೆ ನಮ್ಮ ಅದೃಷ್ಟವನ್ನು ಬದಲಿಸುವ ಶಕ್ತಿ ಇದೆ. ಜ್ಯೋತಿಷ್ಯದಲ್ಲಿ ಹೇಳಿರುವಂತಹ ಲವಂಗದ ಕೆಲವು ಉಪಾಯಗಳು ನಮ್ಮನ್ನು ಆದಷ್ಟು ಶೀಘ್ರವಾಗಿ ಆರ್ಥಿಕ ಸಮೃದ್ಧಿಯತ್ತ ಕರೆದೊಯ್ಯುತ್ತೆ. ಹಾಗೆಯೇ ಲವಂಗದಿಂದ ಮಾಡುವಂತಹ ಕೆಲವೊಂದಿಷ್ಟು ಉಪಾಯಗಳು ನಮ್ಮ ಎಲ್ಲ ಕಷ್ಟಗಳಿಗೆ ಪರಿಹಾರವನ್ನು ಸಹ ಒದಗಿಸಿಕೊಡುತ್ತೆ. ಹಾಗಾದರೆ ಈ ಲವಂಗದಿಂದ ನಾವು ಯಾವೆಲ್ಲ ಉಪಾಯವನ್ನು ಮಾಡಬಹುದು ಅಂತ ಈಗ ತಿಳಿದುಕೊಳ್ಳೋಣ ಸ್ನೇಹಿತರೆ. ಮೊದಲೇ ಉಪಾಯ ಅಂದರೆ ನಾವು ಯಾವುದಾದ್ರೂ ಒಂದು ಒಳ್ಳೆಯ ದಿನ, ಶುಭ ದಿನದಂದು ಎರಡು ಲವಂಗವನ್ನು ತೆಗೆದುಕೊಂಡು ಒಂದು ಕೆಂಪು ಬಟ್ಟೆಯಲ್ಲಿ ಕಟ್ಟಬೇಕು. ಆನಂತರ ದೇವರ ಮುಂದೆ ತುಪ್ಪದ ದೀಪವನ್ನು ಮೊದಲಿಗೆ ಹಚ್ಚಿಟ್ಟು ಈ ಕೆಲಸವನ್ನು ಮಾಡಬೇಕು. ಇನ್ನು ಮುಖ್ಯವಾಗಿ ತಿಳಿದುಕೊಳ್ಳಬೇಕಾದಂತಹ ವಿಷಯ ಅಂದರೆ ಈ ಕೆಲಸವನ್ನು ನಾವು ಮಾಡುವಾಗ ಯಾರಿಗೂ ಹೇಳಬಾರ್ದು ಮತ್ತು ಯಾರ ಜೊತೆ ಕೂಡ ಮಾತನ್ನು ಆಡಬಾರ್ದು. ಹೀಗೆ ಎರಡು ಲವಂಗವನ್ನು ಒಂದು ಬಟ್ಟೆಯಲ್ಲಿ ಕಟ್ಟಿ ದೇವರ ಮುಂದೆ ಇಟ್ಟು ಪ್ರಾರ್ಥನೆಯನ್ನು ಮಾಡಿಕೊಳ್ಬೇಕು. ನಂತರ ಅದಕ್ಕೆ ಸ್ವಲ್ಪ ಅಕ್ಷತೆ ಕುಂಕುಮವನ್ನು ಹಾಕಿ ನಾವು ಪ್ರಾರ್ಥನೆಯನ್ನು ಮಾಡಿಕೊಂಡು ಒಂದು ಸುರಕ್ಷಿತವಾದ ಸ್ಥಳದಲ್ಲಿ ಇದನ್ನು ಇರಿಸಬೇಕಾಗುತ್ತೆ. ನೀವು ಇದಕ್ಕೆ ಯಾವ ಜಾಗವನ್ನಾದರೂ ಆಯ್ಕೆ ಮಾಡಿಕೊಳ್ಬಹುದು. ನೀವು ತಿಜೋರಿಯಲ್ಲಿ ಇಡಬಹುದು, ಇಲ್ಲ ಅಂದರೆ ದೇವರ ಮನೆಯಲ್ಲಿ ಒಂದು ಸುರಕ್ಷಿತವಾದ ಯಾರಿಗೂ ಕಾಣದಂತಹ ಒಂದು ಸ್ಥಳದಲ್ಲಿ ಕೂಡ ಇಡಬಹುದು. ಹೀಗೆ ಮಾಡೋದ್ರಿಂದ ಕೇವಲ ಒಂದು 5ರಿಂದ 6 ದಿನದಲ್ಲಿ ನೀವು ಬದಲಾವಣೆಯನ್ನು ಕಾಣಬಹುದು. ನೀವು ಈ ಒಂದು ಪರಿಹಾರವನ್ನು ನಿಮ್ಮ ವ್ಯಾಪಾರ ಸ್ಥಳದಲ್ಲಿ ಕೂಡ ಮಾಡಬಹುದು. ಇದರಿಂದ ಹಣದ ಹರಿವು ಹೆಚ್ಚಾಗುತ್ತೆ ಮತ್ತು ಹಣ ಆಕರ್ಷಣೆ ಆಗುತ್ತೆ. ಇನ್ನು ಎರಡನೇದಾಗಿ, ಪ್ರತಿದಿನ ನೀವು ದೇವರಿಗೆ ಆರತಿಯನ್ನು ಮಾಡ್ತಾ ಇದ್ದರೆ ಅದರಲ್ಲಿ ಒಂದು ಲವಂಗವನ್ನು ಹಾಕಿ ಆರತಿಯನ್ನು ಮಾಡಬೇಕು. ಅದಷ್ಟೇ ಅಲ್ಲದೆ ದೀಪದಲ್ಲೂ ಕೂಡ ನೀವು ಒಂದು ಲವಂಗವನ್ನು ಹಾಕಿ ದೀಪವನ್ನು ಹಚ್ಚಬಹುದು. ಇದರಿಂದ ನಮ್ಮ ಎಲ್ಲ ಸಮಸ್ಯೆಗಳಿಗೂ ಕೂಡ ಆಗಲೇ ಪರಿಹಾರ ಸಿಗುತ್ತೆ. ಇನ್ನು ಮೂರನೇದಾಗಿ ಒಂದು ಮುಖ್ಯ ಪರಿಹಾರ ಇದೆ. ನೀವು ಇದನ್ನು ಶನಿವಾರ ಸಂಜೆ ಅಥವಾ ಭಾನುವಾರ ಸಂಜೆ ಮಾಡಬಹುದು.
ಮನೆಯಲ್ಲಿರುವ ನಕಾರಾತ್ಮಕ ಶಕ್ತಿಯೇ ನಮ್ಮ ಎಲ್ಲ ಸಮಸ್ಯೆಗಳಿಗೆ ಕಾರಣ ಆಗಿರುತ್ತೆ. ಈ ನಕಾರಾತ್ಮಕ ಶಕ್ತಿಯಿಂದ ಒಂದಲ್ಲ ಒಂದು ರೀತಿಯಾಗಿ ಮನುಷ್ಯ ಸಮಸ್ಯೆಯನ್ನು ಎದುರಿಸ್ತಾನೆ ಇರ್ತಾನೆ. ಹಾಗಾಗಿ ಈ ನಕಾರಾತ್ಮಕ ಶಕ್ತಿಯನ್ನು ನಾವು ಮನೆಯಲ್ಲಿಂದ ಮೊದಲು ಓಡಿಸ್ಬೇಕಾಗುತ್ತೆ. ಹೀಗಾಗಿ ನಾವು ಶನಿವಾರ ಅಥವಾ ಭಾನುವಾರ ಸಂಜೆ 5 ಲವಂಗವನ್ನು ತೆಗೆದುಕೊಳ್ಬೇಕಾಗುತ್ತೆ. ಆ ನಂತರ ಅದರ ಜೊತೆಗೆ 3 ಪಚ್ಚೆ ಕರ್ಪೂರವನ್ನು ತೆಗೆದುಕೊಳ್ಬೇಕಾಗುತ್ತೆ. ಮತ್ತು 3 ಏಲಕ್ಕಿಯನ್ನು ಸಹ ತೆಗೆದುಕೊಳ್ಬೇಕು. ಇದನ್ನು ನಾವು ಕೆಂಡದ ಧೂಪದ ಮೇಲೆ ಹಾಕಿ ಮನೆಯ ಮೂಲೆ ಮೂಲೆಗೂ ಈ ಧೂಪವನ್ನು ತೋರಿಸ್ಬೇಕಾಗುತ್ತೆ. ಎಲ್ಲ ಕೋಣೆಗಳಿಗೂ ಈ ಧೂಪದ ಹೊಗೆಯನ್ನು ತೋರಿಸಿದ ನಂತರ ಇದನ್ನು ನಾವು ಮನೆಯ ಮುಖ್ಯ ಬಾಗಿಲಿನ ಹತ್ತಿರ ಇಡಬೇಕಾಗುತ್ತೆ. ಇದರಿಂದ ಮನೆಯಲ್ಲಿರುವ ಎಲ್ಲ ನಕಾರಾತ್ಮಕ ಶಕ್ತಿ ದೂರವಾಗಿ ಮನೆಯಲ್ಲಿ ಸಕಾರಾತ್ಮಕ ಶಕ್ತಿ ಕೂಡ ಹೆಚ್ಚುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಕೇವಲ ಒಂದೆರಡು ಲವಂಗದಿಂದ ನಾವು ಈ ಪರಿಹಾರವನ್ನು ಮಾಡಿಕೊಂಡ್ರೆ ನಮ್ಮ ಮನೆಯಲ್ಲಿರುವ ನಕಾರಾತ್ಮಕ ಶಕ್ತಿ ಕೂಡ ದೂರ ಆಗುತ್ತೆ. ಅದಷ್ಟೇ ಅಲ್ಲದೆ ಎಷ್ಟೋ ಸಮಸ್ಯೆಗಳಿಗೆ ಪರಿಹಾರವನ್ನು ಕೂಡ ಕಂಡುಕೊಳ್ಬಹುದು. ಸೊ ವಿಡಿಯೋ ಹೆಲ್ಪ್ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ. ಇನ್ನೂ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋದ ನೋಟಿಫಿಕೇಷನ್ಗಳು ನಿಮಗೆ ಸಿಗುತ್ತೆ. ಮತ್ತೆ ಒಳ್ಳೆಯ ವಿಡಿಯೋ ಮೂಲಕ ಸಿಗ್ತೀನಿ. ಹೋಗಿ ಬರ್ತೀನಿ. Bye. Thanks for watching.